ಹಲೋ ಎಲ್ಲ ಸಾವುಕಾರ ಮಂದಿ, ಹೆಂಗಿದ್ದಾರೆ ಎಲ್ಲರೂ? ನಾನಂತೂ ಚೆನ್ನಾಗಿದ್ದೀನಿ, ನೀವಂತೂ ಸಖತ್ತಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾವು ಫಿಶ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಮೀನನ್ನ ತಗೊಂಡು ಹಳ್ಳದ ಹತ್ರ ಬಂದಿದ್ದೀವಿ. ಹಳ್ಳದ ಹತ್ರ ಇಲ್ಲಿ ಉಚ್ಕೊಂಡು ಸೀದಾ ಕಣದ ಹತ್ರ ತಗೋಬೇಕು. ಮೀನನ್ನ ಮೊದಲು ತೊಳ್ಕೊತಾ ಇದೀವಿ ನೀಟಾಗಿ, ಫ್ರೆಶ್ ಮೀನು. ಹ್ಞೂ ಓಕೆ ಓಕೆ ರೆಡಿ ಮಾಡ್ತಿದ್ದೀನಿ.
ಹಾಂ
ಏನಿಲ್ಲ ಕಣ್ರಿ, ಈ ಮೀನು ಬದುಕಿದ್ದಾಗ ಎಷ್ಟು ಆಟ ಆಡಿತ್ರಿ ಇದು. ಹ್ಞೂ ಏನು ಉಳ್ಸಾಕ್ಲಾ ಹೆಂಗು?
ಸಾಕಣ. ಎಲ್ಲಿ ಈ ಮೂಳೆ ಇದ್ರೆ ಉಳ್ಸಾಕ್ಲ ಬಿಡು, ಅದು ಬೇರೆ ಪ್ರಶ್ನೆ.
ಹ್ಞೂ
ಚೂರು ತಿಕ್ಲ ಮೇಲೆ
ಹ್ಞೂ ರಾತ್ರಿ ಎಷ್ಟು ಗಂಟೆ ಅಂದರೆ ಏಳು ಗಂಟೆ ಏಳು ಹತ್ತಾಗಿದೆ ಟೈಮು. ಹಳ್ಳದ ಹತ್ರ ಬಂದಿದ್ದೀವಿ. ಇಲ್ಲಿ ಮೀನು ಕ್ಲೀನ್ ಮಾಡ್ತಿದ್ದೀವಿ. ಮೀನೇನು ಹಳ್ಳದಲ್ಲಿ ಸಿಕ್ಕಿದ್ದಲ್ಲ, ಟೌನಿಂದ ತಂದಿದ್ದು ಮೀನು. ಅಂದರೆ ಎಲ್ಲರೂ ಅವ್ರವ್ರ ಕೆಲಸ ಮುಗಿಸಿ ಬರೋದು ಲೇಟಾಗೋಯ್ತು, ಹಂಗಾಗಿ ಫುಲ್ಲು ಲೇಟಾಗಿ ಮಾಡ್ತಿದ್ವಿ. ಇನ್ನೇನೆಲ್ಲ ಕರೆಕ್ಟಾಗಿ ರೆಡಿ ಮಾಡೋದು ಒಂದು ಒಂಬತ್ತು ಒಂಬತ್ತು ಗಂಟೆ ಆಗುತ್ತೆ. ಆರಾಮಾಗಿ ಊಟ ಮಾಡ್ಬೋದು ಅಷ್ಟೊತ್ತಿಗೆ. ನಾವಿಲ್ಲಿ ಮನೇಲಿ ಮಾಡ್ತಿಲ್ಲ, ಇಲ್ಲಿ ಹೊರಗಡೆ ಮಾಡೋಣ ಅಂತೇಳಿ ಬಂದಿದ್ವಿ. ಫುಲ್ ಈ ಕಡೆ ಎಲ್ಲ ಫುಲ್ ಕಾಡು, ಆ ಕಡೆ ಎಲ್ಲ ಫುಲ್ ಕಾಡು. ಇಲ್ಲಿ ಹಳ್ಳ ಇದೆ, ಮತ್ತು ಅದನ್ನ ಬಿಟ್ಟರೆ ಅದು ಇಲ್ಲಿಗೆ ಬಂದ್ಬಿಟ್ಟು ಮಾಡ್ತಿದ್ವಿ. ಆದರೆ ಏನು ಏನು ತಿಕ್ಲು ನಿಮಗೆ ಅಂತ ನೀವು ಅಂದ್ಕೋಬೋದು, ಬಟ್ ತಿಕ್ಲು ಇಕ್ಲೆಲ್ಲ ಏನಿಲ್ಲ, ಸುಮ್ಮನೆ ಒಂದು ಜೋಶ್ ಅಷ್ಟೇ, ಬೇರೆ ಏನಿಲ್ಲ. ಆ್ಯಂಡ್ ಆಮೇಲೆ ನೀವು ಇದೇ ಥರ ಎಲ್ಲ ಹಿಂಗೆ ಹೋಗ್ಬಿಟ್ಟು ಇದೆಲ್ಲ ಮಾಡೋದು ಇಷ್ಟ ನಿಮಗೂ ಅಂತಂದರೆ ಹೊಡೀರಿ, ಅಟೆಂಡೆನ್ಸ್ ಹಾಕ್ಬಿಡಿ. ಮೀನಾ ಮೀನಾ
ಎಣ್ಣೆ ಜಿಡ್ಡು ಹೋಗ್ತಿಲ್ಲಲ್ಲ.
ಏ ಅಲ್ಲ, ಬದುಕಿರೋ ಮೀನನ್ನೇ ಕಚ್ಕೊಂಡು ಕಚ್ಕೊಂಡು ತಿನ್ನಂಗಿದ್ದಾರೆ ಹೆಂಗಿರೋದು? ಬದುಕಿರೋ ಮೀನು ಬದುಕಿರೋ ಮನುಷ್ಯನೇ ಹಾಕೊಂಡು ತಿನ್ನೋದು ಹೆಂಗಿರೋದು?
ಮದನ ಅಂತ ಮದನಣ್ಣ ಅವ್ರ ಅವರು.
ಹ್ಞೂ ಹ್ಞೂ ಮದಣ್ಣ ಹಿಂಗೆಲ್ಲ ನೀಟಾಯಿತು.
ಹ್ಞೂ ಏ ಬಂದೆ ಬಂದೆ ಇರೋ.
ಕಟ್ ಕಟ್ಟಿಂಗಿಂದ ಫಿಟ್ಟಿಂಗ್ವರೆಗೂ ಈ ಕೈ ಪಕ್ಕಾ ಪರ್ಫೆಕ್ಟ್ ಅಂತ.
ಹ್ಮ್ ಹ್ಮ್
ಮೀನೆಲ್ಲ ಫುಲ್ಲು ಕ್ಲಿಯರ್ ರೆಡಿ ಮಾಡಿ ಎಲ್ಲ ಆಗೈತೆ. ಈ ಥರ ಫಿನಿಶಿಂಗ್ ಕ್ಲೀನ್ ಮಾಡಿ ನೀಟ್ ಮಾಡ್ಕೊಂಡು ಬಂದೈತೆ. ಬಾಲ ಇರಲಿ, ಬಾಲ ಎಲ್ಲ ಆಚೆಗೆ ಬಿಟ್ಟು ಸುಟ್ಟು ಹೋಗುತ್ತೆ ಬಾಲೆನು. ಈಗ ಫುಲ್ಲು ಮಸಾಲೆಗೆ ನಿಂಬೆಹಣ್ಣೆಲ್ಲ ರೆಡಿ ಆಗ್ತೈತೆ. ಅದು ಬೀಜ ಎಲ್ಲ ಆ ಕಡೆಗೆ ಮಾಡ್ಕ.
ಇನ್ನೊಂದು ಬೀಜ ಐತೆ ಅಲ್ಲಿ, ಹೆಣ್ಣು ಮಗ ನೀನು. ಹ್ಞೂ ಬಿಡು.
ಹಾಕಣ
ಮೂತಿ ಬಾಲ.
ಅಲ್ಲ
ಹಾಂ ಬಾಲೆ ಬೇಡ ಅಣ್ಣಯ್ಯ, ಬಾಲ ಇರಲಿ. ಅದೇ ಕರ್ಕಲ ತಾಚಿ ಬಿಡೋಣ ಬಾಲವ.
ಮಗ ಒಳಗೆ
ಅಲ್ಲ ಹಾಕಂಗಿರೋ ಮಸಾಲೆ ಬೇಜಾರೈತೆ ನನಗೆ ಬಿಡ. ಅದು ಮಸಾಲೆ ಸಾಕಾಗುತ್ತೆ ಅನ್ಸುತ್ತೆ. ಸಾಕಾಗಲ್ಲ ಮಸಾಲೆ?
ಮಸಾಲೆ ಸಾಕಾಗಲ್ಲ ಮಗ, ಅದನ್ನೇ
ಸಾಕಣ ಮಸಾಲೆ ನೋಡು ಮಸಾಲೆ.
ತೋ ಇನ್ನೆಷ್ಟು ಮಾಡ್ತೀಯ ಅಣ್ಣಯ್ಯ? ಒಂದು ನಿಮಿಷ ಇರು, ಫುಲ್ ಆದ್ಮೇಲೆ ಇನ್ನು ಹೇಳು. ಬೆಂಕಿ ರೆಡಿ ಮಾಡೋದು ತಿಕ್ಕೋ.
ತಗೋಬರ ಒಳಗಡೆ ಡೀಸೆಲ್ ಏನು ತಗೋಬರಲ್ಲ, ಹೋಗಲ್ಲ
ಸಾಕ್ರ ಮರೆ ಸರಿ ಒಬ್ಬರೇ ಮನೆ ಕೊಂಡು
ನೋಡಿ ಇಲ್ಲಿ. ಅದಕ್ಕೆ ಹೇಳಿ ಸ್ವಲ್ಪ ಬೇಗ ಬನ್ನಿ ಬೇಗ ಬನ್ನಿ ಅಂತ.
ಅವನಲ್ಲಿ ಮೀನು ಹೊಡೆದ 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 ಅವನ್ ಸ್ವಾಮಿ
ಭಾರಿ ಒಂದು ಇದಕ್ಕೆ ಮಾರ ಅವನ್ ಮಾತ್ರ ಥೂ, ಭಾರಿ ಸೋಮಾರಿ ಅಂದ್ರೆ ಫೋನಲ್ಲಿ ಮಾತಾಡ್ಕನು ಹೋಗ್ತಾನೆ ಆ ಕಡೆ ನಾಗರ, ಬೇಕಾದ್ರೆ ಅಲ್ಲಿವರೆಗೂ ವಾಪಸ್ ಬರ್ತಾನೆ.
ಅಣ್ಣಯ್ಯ. ಓಯ್, ಮೀನಿಗೆ ಟೈಮಿಂಗ್ಸ್ ಗೊತ್ತಾಗಲ್ಲ ಎಷ್ಟು ಬೇಗ ಬೈಯುತ್ತೆ ಅಂತ, ಅದೊಂದು ಇದು ನೋಡ್ಕೋಬೇಕೀಗ
ಇಪ್ಪತ್ತು ನಿಮಿಷ, ಓ ಒಂದೂವರೆಯಿಂದ ಇಪ್ಪತ್ತೈದು.
ಪಕ್ಕ. ಲೋ ಅಣ್ಣಯ್ಯ, ಲಾಸ್ಟ್ ಟೈಮ್ ಹೊಸ ಹೊಸ ಆಯ್ತು ಗೊತ್ತಾ?
ಹ್ಮ್ ಬಾಳೆದೆಲೆ ಎಲ್ಲ ಇದಾಗ್ಬಿಡಿತ್ ಕಣಲ್ಲ.
ಹ್ಮ್
ಮಗ ಇದು ಇದಾಕ್ಬೇಕೇನ ಇಟ್ಕೆ ಇಡ
ಏ ಹಾ
ಹ್ಮ್
ಸಾಕ ನೋಡಿ ದೋಸ್ತಿ, ದೊಡ್ಡ ಬಿಡಣ.
ಮನೋಣ ಕೈಲಿ ಒಳ್ಳೊಳ್ಳೆ ಪ್ಲ್ಯಾನ್ಗಳಿದಾವೆ, ಬಟ್ ಎಕ್ಸಿಕ್ಯೂಟ್ ಮಾಡ್ತಿಲ್ಲ ಅವನು.
ಇದೆ ಇದೆ ಇಲ್ಲಿದೆ.
ಮತ್ತೆ ಅದು ಹೆಂಗೆ ಹಿಡ್ದೈತೆ ಮಸಾಲೆ?
ಓ ಸೂಪರ್.
ಸಖತ್ತಾಗಿ ಹಿಡ್ದಿದ್ಯಾ?
ಹಾ ಹಾ ಮಸಾಲೆ ಹಾಕೊಂಡು ತೋರ್ಸ್ಕೊಂತಾರೆ ಮುಖ
ನೋಡಕ್ಕೆ ಹಿಂಗೆ ಕಾಣಿಸ್ತಿದೆ ಮಸಾಲ. ಅವನು ಫುಲ್ಲು ಬೆಂಕಿ
ಏ
ತೋರ್ಸ್ಕೊಂಡು ಮಸಾಲೆ ಗಿಸಾಲೆ ಎಲ್ಲ ಹಾಕಿ ಚೆನ್ನಾಗಿ ನೋಡ್ಕೊಂತಾನೆ. ಓದಿ ಆದ್ಮೇಲೆ
ಅವಾಗ ಮಸಾಲೆ ಹಾಕ್ತಿರ್ತೀನಿ, ಗಂಟೆ ಗಂಟೆ ಮಸಾಲೆ ಹಾಕ್ತಿರ್ತೀನಿ.
ಅಣ್ಣಯ್ಯ. ನೋಡಪ್ಪ ಮಸಾಲೆ ಕುಡಿ ಮಸಾಲೆ ಅದೆಲ್ಲ ಹಿಂದೆ ಅಣ್ಣ ಒಳಗಡೆ ಒಳಗಡೆ ತೋರ್ಸು.
ಒಳಗಡೆ ಒಳಗಡೆ
ಹಾ
ಮೀನು ತಿನ್ನಲ್ಲ ಅವನು, ಬೆನ್ನಲ್ಲಿ ತಿನ್ನಲ್ಲ. ಹಾಕ ಹಾಕ ಹಾಕ.
ಪ್ರಭುನ ಹತ್ರ ಬೆಂಕಿ ಹಾಕ್ರಿ, ಹೆಂಗೆ ಹಾಕ್ತೀರ ನಾನು ಅಲ್ಲಿದೆ
ಏಯ್ ಮಗ, ಚಿಂದೆ ಮಸಾಲೆ ಹಿಡ್ದ್ಯಾ?
ಹ್ಮ್
ಮಗ. ಒಳಗಡೆ ಯಾರಿದ್ರಾ?
ಹಾಂ
ನೋಡು
ಒಳಗಡೆ ಎಲ್ಲ ಆಯ್ತಾ?
ಎಲ್ಲ ಅರ್ಧ ಆಯ್ತು,
ಸಾಕಲ್ಲ ಒಳಗಡೆ.
ಓ ಬಿಡ ಬಿಡು ಬಿಡು, ಕಟ್ ಮಾಡ್ಕೊಡ್ರಿ.
ಸಾಕು ಕಟ್ ಮಾಡು.
ಇಲ್ಲೇ ಇಟ್ಟಿನಿ ನೋಡಿ, ಎಲ್ಲ ಎರಡನೇ ಇಲ್ಲೇ ಇಟ್ಟಿನಿ.
ಬೆಂತು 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 ಬೆಂತು.
ಪ್ರಭುನ ಇದು ಸೌದಿಗೆ ಅದಲ್ಲ, ಇದಾಕ್ಬೇಕು
ಕಡೆ ಆಯ್ತಲ್ಲ ಇದು ಕಣ, ಸಾಕು ಬಿಡ ಮಗ, ಮತ್ತೆ ತಿರ್ಸ್ಬಿಡ.
ಇದ್ರ ಮೇಲೆ ಇಟ್ಟು ಸಾಕಲ್ಲ, ಆ ಕಡೆ ಕಡೆ ಅಡ್ಡಾಡಿಟ್ಟು
ಹ್ಞೂ ಸಾಕಣಯ್ಯ.
ಅದು ತೆಗಿ ಮಗ.
ಹಂಗೆ ಸಂದು ಎತ್ತ ಹೇಳ್ಬೇಡ ಮಗ, ಹಿಂಸೆ ಅತ್ತೆ.
ಕಲ್ಲು ಇಟ್ಕೋಬೇಕು, ಆಮೇಲೆ ಕಲ್ಲಲ್ಲಿ ಇಟ್ಕೊಂತೀನಿ ನಾನು ಮಣ್ಣು
ಆ ಮಸಾಲೆ ಆ ಕಡೆ ಈ ಕಡೆಗೆ ಹಾಕು.
ಸಮಯ ಮಾಡೋಣ.
ಸುತ್ಕೊಂಡು.
ಕಲ್ ತೆಗೀರಿ.
ಮುಂಚೆನಾ?
ಮಡ್ಚಿ ಮಡ್ಚು ಮಡ್ಚು ಮಡ್ಚು.
ಚೆನ್ನಾಗಿಲ್ಲ ಮರೆ, ಮುಂಚೆ ನೋಡಿದ್ರೆ.
ಅದೇ ಒಂದ್ ಕಡೆ ಫುಲ್ ಹಾಕು ಮಗ ಅದು.
ಯಾವುದು?
ಇದು ಫುಲ್ ಹಾಕು, ಫುಲ್ ಹಾಕು,
ಅದನ್ನ ಫುಲ್ ಹಾಕು ಒಂದ್
ಒಂದ್
ಫುಲ್ ಹಾಕು
ಕಡೆಗೆ.
ಕಡೆ ಫುಲ್ ಹಾಕ್ಲಾ?
ಫುಲ್ ಹಾಕು, ಫುಲ್ ಹಾಕು.
ಇನ್ನೊಂದ್ಸರಿನೂ.
ಹ್ಞೂ ಫುಲ್ ಹಾಕು.
ಹಂಗೆ ಬರೀ
ತೂತೊಳಗೆ ತೋರ್ಸು, ಅವಾಗ ಸ್ಮೆಲ್ ಆಗುತ್ತೆ.
ಬಂದು ಬಂದೇ ಬರ್ತಲ್ಲ.
ಬೆಂದಿ ಬೆಂದಿದ ಕಲರ್ ಆಯ್ತಲ್ಲ ಹೇಳು.
ಉಳ್ದಿದ್ ಬೇಕಾದ್ರೆ ಒಳಗಡೆ ಒಂಚೂರು ಸುರ್ಕುವಂತೆ.
ಮತ್ತೆ
ಬಿದ್ದಿದ್ದತ್ತು ಕೆಳಗೆ ಚೆನ್ನಾಗಿ.
ಆರತ್ತು ಮೀನು, ದೊಡ್ಡ ಮೀನು ನೋಡಿ.
ಆರೋದತ್ತ ಸೈಡಿ ಬರ ಒಂಚೂರು.
ಶುಂಠಿ ಬೆಳ್ಳುಳ್ಳಿ.
ತಪ್ ತಬೋಲಿ ತಪ್ ತಬೋಲಿ ತಪ್ ತಬೋಲಿ, ಅದಕ್ಕೆ ತಲೆಗೊಂದು ಟೊಪ್ಪಿ ಹಾಕಿ.
ನಾನು ಟಾರ್ಚ್ ಇದ್ಬಿಟ್ಟು ಕಾಣಕ
ಇಲ್ಲ ಇಲ್ಲ ಇಲ್ಲ, ಎಲ್ಲ ಅದಕ್ಕೆ ಹೋಗುತ್ತೆ.
ನಮ್ದು ಇಲ್ಲಿ ಮಸಾಲೆ ರೆಡಿ ಆಗ್ತಿದ್ರೆ ಈ ಕಡೆ ಫುಲ್ಲು ಬೆಂಕಿ ಹಾಕೋದ್ರೆ ರೆಡಿ ಆಗ್ತೈತೆ. ಬೆಂಕಿ ಹೊಗೆ ಹಿಡಿತೈತೆ, ಆಮೇಲೆ ರೆಡಿ ಆಗ್ತಾ ಆಗ್ತಾ ಕೆಂಡ ಆಯ್ತು, ಕೆಂಡ ಸಂಪಿಗೆ ಆಗುತ್ತೆ.
ಕೆಳಗಿತ್ತಲ್ಲ ಮುಟ್ಟ ನೋಡ್ಬೇಡ ಕಣಲ್ಲ.
ಮಡ್ಚಿರಿ ಮಡ್ಚಿರಿ ಅಂದರೆ ಮೀನು ಈಗ ಫುಲ್ಲು ಶೀಟಲ್ಲಿ ಕ್ಲೀನಾಗಿ ಕವರ್ ಮಾಡ್ಕೋಬೇಕು.
ಇದು ಹಾಕ್ತಿರಲ್ಲ ನಲ್ಲಿ. ಇಲ್ಲಿ ಮುಂದಿನ ಸರಿಯಿಂದ ಯಾರನ್ನ ಅಸ್ಸಾಮರ್ ಒಂದು ಆಳ್ ಒಂದು ಫ್ಯಾಮಿಲಿ ಕರ್ಕೊ ಬಂದಿರ್ತಾರೆ.
ಕವರ್ ಮಾಡ್ಕೊಂಡಿಟ್ರೆ ಮಾತ್ರ ಚೆನ್ನಾಗಿ ಬರುತ್ತೆ. ಯಾಕಂದರೆ ಹಂಗೆ ಎಲ್ಲಾದರೂ ಕವರ್ ಮಾಡಿಲ್ಲ ಅಂದರೆ ಮೀನು ಫುಲ್ಲು ಕರಕ್ಲಾಗೋಗ್ಬಿಡುತ್ತೆ. ಅದು ಮಾತ್ರ ಇದಿಲ್ಲ, ಕ್ಲೀನಾಗಿ ತವ ಇಲ್ಲ ನಮ್ಮ ಹತ್ರ. ಅದು ಲೈಟಾಗಿ ಒಂದು ಗ್ರಿಲ್ ಇದೆ, ಗ್ರಿಲ್ಲಲ್ಲಿ ನೀಟಾಗಿ ಬೇಯಿಸ್ಬೇಕಷ್ಟೇ ಇವಾಗ.
ನಿಮ್ಗೆ ಹೇಳಿದ್ಬಿಟ್ರೆ ಹೇಳಿರೋದು
ಹಂಗಲ್ಲ, ಬರ್ತಾ ಬರ್ತಾ ನೋಡಿ ಕ್ಯಾಂಪಿಂಗ್ ಇಲ್ಲಿ ಹೋಗ್ತಿದೀನಿ ಅಂತೇಳಿ ಇದು ಬಿಸ್ಲೆಗಾಡ್ ತೋರ್ಸ್.
ಅಲ್ಲಿ ಆಗುತ್ತೆ ಒಂದು
ಸಾಕು,
ಸಾಕು, ಸರಿ ಆಯ್ತು.
ಇನ್ನೊಂದು ಇರಬೇಕು.
ಮ್ಯಾಲ ನಿಲ್ಲಲ್ಲ ಅದು.
ಹಂಗೆ ಮುಡ್ಚಿ ಮಗ, ಹಿಂಗೆ ಅಮ್ಕ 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 ಮುದ್ರ ಹಿಂಗೆ ನೀಟಾಗಿ ಕೂರುತ್ತೆ ನೋಡು ಮುದ್ರು.
ತಿರ್ಸಿ ತಿರ್ಸಿ ಬಿದ್ದೋಯ್ತು.
ಅಣ್ಣಯ್ಯ ಏನಾಗ್ಬೇಕು ಈಗ ಅಷ್ಟೇ ಮಾಡಿ ಹೇಳ್ತೀನಿ.
ಎಂತಿನೇ ಇಲ್ಲ ಕಣಮ್ಮ.
ಅಂದ್ರೆ ತರ್ತೀನಿ ಅಂದಲ್ಲ ಘಟಕ್ಕೆ ತರ್ಲಿಲ್ಲ.
ಇಲ್ಲ ಅಂತ
ತಂತಿನ ನಾವು ಯಾಕೆ ಕಟ್ಕ ಕಟ್ತಿದೀವಿ ಅಂತಂದರೆ ಅದು ಹಾಕಿರೋ ಶೀಟ್ ಇದು ಕಿತ್ತೋಗ್ಬಾರ್ದು ಅನ್ನೋ ಒಂದು ರೀಸನ್ ಕಟ್ಕೊತಿದೀವಿ ಅಷ್ಟೆ.
ಸಾಕು, ಒಂದೇನಾ?
ಒಂದೇ ಸಾಕು, ಇನ್ನೆಲ್ಲ ಎಲ್ಲ ಎರಡು ಬೇಕು ಅಂದ್ರೆ ಇನ್ನೊಂದು ಬೇಕು ಎಲ್ಲಿತೆ.
ಏನೋ ಬ್ಯಾಟ್ ಆದಂಗ ಆಯ್ತು. ಅಲ್ಲ
ಸಾಕು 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 ಸಾಕು.
ಕಿರ್ಕಿ ಆಯ್ತದ ಕಿರ್ಕಿ.
ಗುರಪ್ಪಣ್ಣ ಜಾಸ್ತಿ ಫೋಕಸ್ ಮಾಡು.
ಮದ್ದಿಗಿಡನೆ.
ವೀರಪ್ಪಣ್ಣ
ಹಾಂ, ಚೂರು ಆ ಕಡೆ ಗಿಡ, ಇನ್ನೂ ಸ್ವಲ್ಪ ಬಾಳೆ ಈ ಕಡೆ.
ಮೊಬೈಲಲ್ಲಿ ನೋಡಿದ ತಕ್ಷಣ ಬಂದ್ಬಿಡುತ್ತೆ ಅವ್ರೆ.
ಗುರಪ್ಪಣ್ಣ ಮೊಬೈಲ್ ಬರ್ತೀವಿ ನೋಡಿ, ನಾಳೆ ಹೆಂಗ್ ಬರ್ತೀರಿ ತೋರಿಸ್ತೀನಿ ನಮ್ಗೆ ವಿಡಿಯೋ.
ನಾಳೆಗೆ ನಾಡ್ದ.
ಹಿರಿಯರು ಬಂದು ಎಲ್ಲ ಮಕ್ಳ್ಯಾರಲ್ಲಿ
ಅಲ್ಲ, ಇದು ನೀವು ವಿಡಿಯೋ ಮಾಡಿದ್ದು.
ಅಲ್ಲ, ಮಕ್ಳ್ಯಾರು
ಇದು ಸಾಮಾನ್ಯ ಅಂದರೆ ಎಷ್ಟೊಂದು ಇಪ್ಪತ್ತು ನಿಮಿಷ ಇದೇ ಇದೇ ಇದರಲ್ಲಿ ಬೆಂತು ಅಂದರೆ ಒಂದು ಇಪ್ಪತ್ತು ನಿಮಿಷ
ಟೈಮ್ ನೋಡ್ಕ.
ಏನ್ ಟೈಮ್?
ಬೇಕು. ಇನ್ನೂ ಸ್ವಲ್ಪ ಜಾಸ್ತಿ ಉರಿತೈತೆ ಅಂತಂದರೆ ಸ್ವಲ್ಪ ನಿಮಿಷಗಳು ಜಾಸ್ತಿ ಬೇಕಾಗ್ಬೋದು.
ಇಪ್ಪತ್ತೈದು ನಿಮಿಷ, ಅರ್ಧ ಗಂಟೆ.
ರಸಮ್ ಇಳುತ್ತೆ, ರಸಮ್ ಇಳುತ್ತೆ, ರಸಮ್ ರಸಮ್ ಇಳಿಯುತ್ತೆ.
ಎಂಟು ಹತ್ತು, ಎಂಟೂವರೆ ಇಲ್ಲಿ ಬಿಡು. ಬನ್ನಿ, ನಾವು ಕರ್ಲ್ ಕೂರನ ಮಾತಾಡ್ತೀರ ಬರಮ್ಮ.
ಸಾಮಾನ್ಯ ಎಂಟು ಒಂಬತ್ತಾಗಿದೆ ನೋಡೋಣ.
ಪ್ಲಾಸ್ಟಿಕ್ ಬಾಟ್ಲಿ
ಎಲ್ಲಿ
ಸೊ ಇವಾಗ ಲೈಟಾಗಿ ಒಂಥರ ಚರ್ ಚರ್ ಅಂತ ಸೌಂಡ್ ಬರ್ತೈತೆ. Because ಯಾಕಂದರೆ ಅದ್ರದ್ದು ಎಣ್ಣೆ ಎಳಿತಾ ಇರುತ್ತೆ I think ಮೀನಿಂದು, ಹಂಗಾಗಿ ಈ ಥರ ಸೌಂಡ್ ಬರ್ತಾ ಇದೆ.
ಆರಾಮಾಗಿ ಹೇಳ್ತೀನಿ.
ಬೆಂಕಿ ಅಂತೂ ಸೂಪರಾಗಿ ಹತ್ತೈತೆ.
ಮೀನ್ ತುಪ್ಪ ಇಳಿತಿತ್ತಾನ, ಮೀನಿನ ತುಪ್ಪ ಇಳಿತಿತ್ತಾನ.
ಏನು ಎಳಿತೈತೆ?
ತುಪ್ಪ,
ತುಪ್ಪ ತುಪ್ಪ ಮೀನಿಂದು.
ಎಂತ ತುಪ್ಪ?
ಮೀನಿನ ತುಪ್ಪ
ಮೀನಿನ ತುಪ್ಪ.
ತುಪ್ಪ ಕಣ್ರಿ.
ಆ ಕಡೆ ಆ ಕಡೆ ಆ ಕಡೆ ತೋರ್ಸು.
ಅಂದ್ರೆ ಎಲ್ಲಿ ತುಪ್ಪ ಹೆಂಗೆ ಎಳೀತಿತ್ತು ಹಂಗೆ.
ಎಂತ ಎಂತ ತುಪ್ಪ
ಹೇಳಿ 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 ಹೇಳಿ.
ಎಂತ ತುಪ್ಪ?
ಓ, ಅದನ್ನು ಅದನ್ನು ವಿಡಿಯೋ ಮಾಡೋಣ ಅಂತ.
ಹಾ, ಹೇಳಿ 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 ಹೇಳಿ.
ಹ್ಮ್, ಬೇಡ ಸುಟ್ಟೋಗುತ್ತೆ ಅಂತ ನಾನು ಹೇಳಿದ್ದು.
ಮೀನಿಂದು ತಪ್ಪು.
ಹ್ಞೂ ಮತ್ತೆ ನಾವಿವತ್ತು ಮೀನ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ನಾನಾವೇ ಬಂದರೆ ಸರಿಯಾಗಲ್ಲ ಅಂತ ಹೇಳ್ಬಿಟ್ಟು ಒಬ್ರು ಗೆಸ್ಟ್ನ ಕರ್ಸಿದೀವಿ.
ಈಗ ಎಷ್ಟು?
ಹ್ಞೂ,
ಅವ್ರು ಇವಾಗ ಗೆಸ್ಟು ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳ್ತಾರೆ. ಇನ್ನೊಂದು ಸ್ವಲ್ಪ ಹೊತ್ತು, ಇನ್ನೊಂದು ಐದತ್ತು ನಿಮಿಷ ಮೀನು ತೆಗೆದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀವಿ.
ಎಂಟೂವರೆ ಆಯ್ತು ಕಣ.
ಏನಂದರೆ ನಾವು ಯಾವಾಗಲೂ ಒಂದ್ಸಲ ಮಾಡಿರೋದು, ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ನಲ್ಲ ಅವಾಗ ಮಾಡಿದ್ದು, ಅದನ್ನ ಬಿಟ್ಟು ಒಂದ್ಸಲನೂ ಮಾಡಿರಲಿಲ್ಲ.
ಹ್ಞೂ, ಎತ್ತ ಆ ಕಡೆ
ಇವಾಗ ನಮಗೆ ಟೈಮಿಂಗ್ ಡ್ಯಾಮೇಜ್ ಅಂತ ಗೊತ್ತಾಗ್ತಾಯಿಲ್ಲ, ಹೆಂಗಿದೆಯೋ ಏನೋ ಗೊತ್ತಿಲ್ಲ. ಅದಂತೂ ನೋಡೋಣ,
ಎತ್ತ, ಇನ್ನೊಂದು ಕೊಲ್ ತಾಳ ಆ ಕಡೆ, ಅಲ್ಲೇ ತಾಳ.
ಬೆಂದಿದೆ ಅಂತ ಅನ್ನಿಸ್ತೈತೆ. ಓಪನ್ ಮಾಡಿ ನೋಡೋಣ.
ಅಲ್ಲೇ ತಕೊಂಡೆ ಅದ.
ಇವಾಗ ಇದನ್ನ
ಏನೋ
ಅದೊಳಗೆ ಎಟ್ಟಿಡ್ಬೋದಿತ್ತಲ್ಲ.
ಅದ್ಯಾಕೆ ಓಪನ್ ಮಾಡಿದೆ?
ಅಲ್ಲಿ ಇನ್ನೊಂದೈತೆ ಬಿಡು, ಅದೊಳಗಡೆ ಹಾಕ್ಬಿಡೋಣ, ಅದು ಚೆನ್ನಾಗೈತೆ.
ಹಾ,
ಹೊಡ್ಸ್ಬೇಕು ಈಗ.
ನಮಗೆ ಗೊತ್ತಿರತ್ತಿಲ್ಲ.
ಈ ತಟ್ಟೆ ತೆಗಿ ಹೇಳ್ತೀನಿ, ಇದ್ರ ಮೇಲೆ ಇಡ್ತಾನೆ ತಟ್ಟೆ ಮೇಲೆ,
ಓಲೇತಿ ನಾನೇ
ಅದಲ್ಲ
ಆಮೇಲೆ ತಟ್ಟೆ ಮೇಲೆ ಪಲ್ಟಿ ಹೊಡೋಣ.
ಇನ್ನು ನಾನೇ ಸರ ಕೊಡ್ಲತ್ತ ನಾಣಿಕೆ.
ಹ್ಮ್
ಅಲ್ಲ ತಡಿ ಹಂಗಾರೆ, ಇದ್ರ ಮೇಲೆ ನಾನು ಏನಂತೀಯ?
ಹ್ಮ್ ಹ್ಞೂ ಆಗ್ಲಿ, ಕಾಫಿ ಮಾಡಾದ್ಮೇಲೆ ಕೊಡ್ಲಿ ಬಿಡು.
ಹಾಂ, ಹಂಗೆ ನಾನು ಹೇಳೋದು.
ಮಗ ಅದೇ ಏನು ಹೇಳ್ತೀಳಿ ಈಗ ತೆಗ್ದು
ಈಗ ಮೀನು ತೆಗೆದು ಇಡ್ಕಾನ ಬಿಡ್ಸ್ಕಾನ ನೀವಲ್ಲ,
ಮೀನು ತೆಗ್ದು ಹಂಗೆ ಹೇಳ್ತೀನಿ ಅಂತ ಅನ್ಸುತ್ತೆ. ಶೆಂಬಡಿ ಶೀಟ್ ತೆಗಿ, ಶೀಟ್ ತೆಗಿ, ಅಲ್ಲಿ ಶೀಟ್ ಇಟ್ಟಿಲ್ಲ ತೆಗಿ ಅದನ್ನ.
ಫ್ರೀಯಾಗಿ ನಮ್ಮನೆ
ಹೆಂಗಾದ್ರೆ ಆಯ್ತು. ಆಮೇಲೆ ತಕ್ಕಂದು ತಟ್ಟಿಗೆ ಪಲ್ಟಿ ಹೊಡ್ಕಾನ.
ಇವಾಗ ಅಲ್ಲಿಡ ಹೇಳ್ತೀನಿ ಈಗ.
ಇಲ್ಲ ಮೀನು
ನಾವು
ಇದು ಆ ಕಡೆ ಇಡ್ಕೊ.
ಇಲ್ಲಿ ಬಂದ್ರಿ, ಇಲ್ಲಿ ಮೀನ್ ಟೇಸ್ಟ್ ನೋಡಿ, ಬರ್ರಿ ಇಲ್ಲಿ.
ಇಲ್ಲ, ತೆಗಿ, ಹಿಡ್ಕ ಹಿಡ್ಕ,
ಹಾಂ,
ನಾನು ಸ್ವರ ಮಾಡ್ಬೇಕು, ಯಾರೇ ಇದಾದ್ರು
ಹಿಂಗಿಡು ಹಿಂಗಿಡು.
ಹೆಂಗ ಒಂದು ಇಡ ಬಿಚ್ಚ.
ಫ್ಯಾಕ್ಟ್ರಿ ಐತೆ, ಪಾರ್ಟಿ ಐತೆ, ಎಲ್ಲ ಐತೆ, ಏನಾರು ಒಪ್ಕೋಯ್ತಾ
ಆಕ್ಚುಲಿ ಜಾಸ್ತಿನೇ ಬಂದೈತೆ ಅಂತ.
ಅದೇ ಮಾಲು ಹೊಸ ಮಾಲು ನಿಲ್ದಿದೆ.
ಇಲ್ಲ ಇಲ್ಲ,
ಮಾರಿದಾವೆ.
ಇದ್ರ ಸ್ಮೆಲ್ಲೇ ಚೇಂಜ್ ಇದೆ ಕಣಯ್ಯ,
ಹ್ಮ್
ಈಗ ಹೆಣ್ಮಕ್ಳು ಹೆಂಗ್ ಗೊತ್ತೇನ್ರಿ, ಸಿಗ್ತಲ್ಲ,
ಇದ್ರ ಸ್ಮೆಲ್ಲೇ ಚೇಂಜ್ ಇದೆ ನೋಡಿಲಿ,
ಅದೇ
ಅವರೇ ಬಂದು ಅವರೇ ಕಟ್ಕೊಂಡು ಮದುವೆ ಆಗಿ ಹೋಗ್ತಾರೆ.
ಜಾಸ್ತಿ ಬೆಂದಿದೆ ಅಂತಾರ.
ನೀವು ಅವಕ್ಕೆಲ್ಲ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
ಹ್ಮ್ ಕತೆ ಇದು ಒಂದು ಅರ್ಥವೇ ಆಗ್ತಿಲ್ವಲ್ಲೇ.
ಇದು ಮಧ್ಯದಲ್ಲಿ ಜಾಸ್ತಿ ಬೆಂತು.
ಆವಿಗೆ ಬೆಂದಿದೆ ಅಷ್ಟೇ,
ಅಂದ್ರೆ ಅಂತ
ಹಾಂ,
ಆವಿಗೆ ಬೆಂದಿದೆ ಮಾಲು ನೋಡಿಲ್ಲಿ, ಒಲ್ಲು ಬೆಂದೋಗಿದೆ.
ಆಮೇಲೆ ಫುಲ್ ಬೆಂದಿದ್ಯಾ ಪಕ್ಕನ?
ಇಲ್ಲಿ ಬಾಲ ಹತ್ರ ಬೆಂದಿಲ್ಲ ಅನ್ಸುತ್ತೆ ಚೂರು ಮೇಲೆ.
ಅದನ್ನೇ ನಿಂಗೆ ಹೇಳಿದ್ದು
ನಾವು ಮಾಡಕ್ಲ ಅಂತೇಳಿ ಅದಕ್ಕೆ
ಅಲ್ಲ, ಒಂದು ಒಂದು ಇತ್ತು ನೋಡಂಗೆ ಸೈಡಲ್ಲಿ ಒಂದು ಪೀಸ್ ಇತ್ತು ನೋಡಂಗೆ.
ನಾನು ಇಷ್ಟೇ ಕಣ, ಚೆನ್ನಾಗಿ ಬೆಂದಿದೆ ಬಿಡ,
ಹಾಂ, ಬಿಡು ಬಿಡು, ಬಂದಿ ಬಂದಿದೆ,
ನೋಡಿ, ಇದು ಬಂದಿತ್ತಲ್ಲ
ಪಕ್ಕ ಬೆಂದಿದೆ ನೀಟಾಗಿ.
ಹಂಡ್ರೆಡ್ ಪರ್ಸೆಂಟ್ ಬಂದಿದೆ ಬಂದಿ.
ಇವಾಗ ಸ್ವಲ್ಪ ಎಣ್ಣೆ ಹುಳಿನ ಹಾಕಿ ನೀಟಾಗಿ
ಏಯ್ ಬಿಡ ಬಿಡ, ಸೈಡ್ ಬಿಡ, ಸೈಡ್ ಬಿಡ. ಬನ್ನಿ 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 ಬನ್ನಿ, ಒಂಚೂರು ಟೇಸ್ಟ್ ನೋಡಿ ಫಸ್ಟ್.
ಹುಳಿ ಇದು ಮಾಡ್ತಿದ್ವಿ.
ತಾನು ಒಂಚೂರು ಟೇಸ್ಟ್ ನೋಡಿ, ಗೆಸ್ಟ್ ಬರ್ತಿದ್ದಾರೆ
ಆ್ಯಂಡ್ ಇವಾಗ
ನೀರು ಕೊಡೋರಿಗೆ ಒಂಚೂರು
ನಮ್ಮ
ಅಂತ ಹೇಳು.
ನೀರು ಕೊಡಿ.
ಇನ್ನೇನು ಗೆಸ್ಟ್ ಬಂದರು, ಬನ್ನಿ ಈ ಕಡೆ ಹಾಕಿ ನೋಡಿ ಟೇಸ್ಟ್ ಹೆಂಗಿದೆ ಅಂತ.
ಮಾಲಿದು. ಕುಡಿ ಇಲ್ಲಿಂಡು,
ಅದಲ್ಲ ಅದಲ್ಲ ಅದಲ್ಲ, ನೀರಲ್ಲ ಅದು, ಇಲ್ಲಿ ಇಲ್ಲಿ ಇಲ್ಲಿ
ಇಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ ಇಲ್ಲಿ ಇಲ್ಲಿಂಡ.
ಟೇಸ್ಟ್ ನೋಡ್ತಾವ್ರೆ ಅವರು, ಒಂದು ಗೆಸ್ಟು ರಿವ್ಯೂ ಹೇಳ್ತಾರೆ.
ಗೆಸ್ಟು
ಚೀನಾಗ ಮಸಾಲೆ ಕಡೆ ತಿಂದು ನೋಡಿ.
ಇದು ನೋಡಿ, ಹಿಂಗೆ ಇಷ್ಟೇ ಬೈಬೇಕಿತ್ತು, ಆವಿಲ್ ಬೈಬೇಕಿತ್ತು.
ಹ್ಞೂ,
ಇಲ್ಲ, ಇದಕ್ಕಿಂತ ಎಂತ ಬೇರೆ.
ಹೆಂಗೆ
ಚೆನ್ನಾಗೈತಾ?
ಹೆಂಗೆ ಹೆಂಗಿದೆ?
ಹೆಂಗಿದೆ?
ಸೂಪರ್ ಅಂತ ಹೇಳ್ಬೇಕು ನೀವು.
ಇಲ್ಲಿ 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 ಕೆಳಗೆ ನೋಡಿ ಹೇಳ್ಬೇಕು.
ಅವ್ನು ಕಾಣ್ಬೇಡ.
ತಡಿಯ,
ಹಾಂ, ಇದೆಲ್ಲ ಹಾಕ್ತೀನಿ.
ಓ,
ಏಯ್ ತಡಿಯಲೋ,
ಹ್ಞೂ ಹೇಳು.
ನಾನು ಹೆಂಗೆ ಮಾಡಿರುತ್ತೆ
ತಡಿ ತಾಂತೀನಿ.
ಹ್ಞೂ,
ಅವನು ತೆಗಿತಾ ಇದ್ದಾನೆ, ಅವನಿಗೆ ಇರೋದೇ ಅದು ಕೆಲಸ ಅಲ್ಲ.
ಒಂದು ವಿಡಿಯೋ ಮಾಡಿ ಒಂದು ರಿವ್ಯೂ ಕೊಡ್ಬೇಕಂದ್ರೆ ಇಷ್ಟೆಲ್ಲ ರಿಸ್ಕ್ ಇರುತ್ತೆ ನೋಡಿ.
ಸಾಕಾಗಿದೆ.
ಒಬ್ಬ ಬ್ರೋ ಹೆಂಗಿದೆ ಮೀನು? ಟಾರ್ಚ್ ಹಾಕ್ ಮಗಳೇ.
ಸೂಪರ್.
ಇನ್ನೇನೋ ಏನು ಬೇಕಿತ್ತು, ಏನು ಬಾಡಿತ್ತು, ಇನ್ನು ಏನೇನು ಆಗಬೇಕಿತ್ತು, ಟೈಮಿಂಗ್ಸ್ ಆಯ್ತಾ, ಬೆಂತ ಇಲ್ವಾ?
ಎಲ್ಲ ಎಲ್ಲ ಚೆನ್ನಾಗಿದೆ ಹೊಟ್ಟೆ
ಇದಿಲ್ಲ ಅಂದಿದ್ರೆ ಇದಕ್ಕಿಂತ ಚೆನ್ನಾಗಿ ಇನ್ಯಾರು ಮಾಡೋಕ್ಕಾಗಲ್ಲ, ಅಷ್ಟು ಸೂಪರ್ ಆಗಿದೆ.
ಅಯ್ಯೋ.
ನಿಂಗೇನು ಹೇಳ್ದಲ್ಲ.
ಅಲ್ಲ,
ಟಚ್ ಆಗೋಯ್ತು, ಸಖತ್ತಾಗೋಯ್ತು.
Super.
Thank you so much. ಅಯ್ಯೋ
ಈ ತರ ತಿಂದೇ ಇರಲಿಲ್ಲ ಅಂದು.
ಸುಮ್ಮನೆ ಇರಲ್ಲ ನಿಮಿಷ.
ಹೆಂಗಿತ್ತು ಮೀನು?
ಮೀನು ಫೈನ್ ಇದೆ.
ಆಮೇಲೆ ಅದ್ರ ಬಗ್ಗೆ ಅನಿಸಿಕೆ?
ನೀವೇ ನೀವು ಮಾಡಿರೋ ಒಳ್ಳೆ ಸೂಪರ್ ಇದೆ ರೀ.
ಹೌದಾ?
ಹ್ಞೂ ಟೇಸ್ಟ್ ಚೆನ್ನಾಗಿದೆ.
ಟೇಸ್ಟು ಇವತ್ತು ಈ ಥರದ್ದೇನು ತಿಂದಿದ್ರಾ ಯಾವತ್ತಾರು ಮಾಡಿದ್ರಾ?
ಇಲ್ಲ.
ನಾವು ಇವತ್ತೇ ಫಸ್ಟ್.
ಹ್ಮ್.
ಹ್ಞೂ ಹ್ಞೂ
ಸೂಪರಾ? ಓಕೆ, ಬಾಯ್ ಮಾಡಿ ಹೆಂಗೆ ಎಲ್ಲ
ಎಲ್ಲ ಬಾಯ್.
ಅಷ್ಟೆ.